ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ನರ್ಸರಿಗೆ ಬಂದಿದ್ದೀನಿ. ನಮ್ಮ ಮನೆಗೆ ಕೆಲವೊಂದಷ್ಟು ಗಿಡಗಳನ್ನ ತಗೊಳ್ಳೋಣ ಅಂತ ಅಂದ್ಕೊಂಡು ಬಂದಿದ್ದೀನಿ.
ಈ ಥರದ್ದು ತಗೋಬೇಕು ಅದು.
ಏ ಮಲ್ಲಿಗೆ ಹೂ ತಗೋಣ.
ಏ ಕಾಳು ಹೋಯ್ಕೊಂಡಿಲ್ಲ.
ಅಲ್ಲ, ಮಲ್ಲಿಗೆ ಹೂ ಇಷ್ಟ ಇರೋದು ದುಂಡು ಮಲ್ಲಿಗೆ. ದಾಸವಾಳ ಇದು ತಗೋಬೇಕು ಇದು.
ಸ್ವಲ್ಪ ಹೂವಿನ ಗಿಡಗಳನ್ನೇ ತಗೊಳ್ಳೋಣ ಅಂತಂದು ಬಂದಿದ್ದೀನಿ. ಒಂದು ಎರಡು ಮೂರು ದಾಸವಾಳ ಗಿಡ ತೊಗೊಂಡಿದ್ದೀನಿ. ಸೊ ನೋಡ್ತಾ ಇದ್ದೀನಿ ಯಾವ ಕಲರ್ ತೊಗೋಬೇಕು ಅಂತ. ನನ್ನ ಮಗಳು ಮಲ್ಲಿಗೆ ಗಿಡ ತೊಗೊಳಮ್ಮ ಅಂತಂದು ಹೇಳ್ತಾ ಇದ್ಲು. ಅವಳಿಗೂ ಒಂದು ಮಲ್ಲಿಗೆ ಗಿಡ, ನನಗೊಂದು ಮಲ್ಲಿಗೆ ಗಿಡ ಅಂತಂದು ಅವಳು ಎತ್ತಿಟ್ಟಿದ್ದಾಳೆ. ಸೊ ಎರಡು ಮಲ್ಲಿಗೆ ಗಿಡ ತೊಗೋಬೇಕಂತೆ. ನನಗೆ ದುಂಡು ಮಲ್ಲಿಗೆ ತೊಗೊಂಡಿದ್ದೀನಿ, ಅಂದರೆ ಮೂರು ನಾಲ್ಕು ದಳ ಬರುತ್ತಲ್ವ, ಸೊ ಆ ಥರ ಮಲ್ಲಿಗೆ ಗಿಡನ ತೊಗೊಂಡಿದ್ದೀನಿ. ಸೊ ಆ ಥರದ್ದು ನಂಗೆ ತುಂಬ ಇಷ್ಟ ಆಗುತ್ತೆ. ಒಂದೇ ದಳ ಮಲ್ಲಿಗೆ ಹೂಗಿನ ಈ ಥರದ್ದು ತುಂಬ ಇಷ್ಟ ಆಗುತ್ತೆ. ಈ ಥರದ್ದು ಒಂದು ತೊಗೊಂಡಿದ್ದೀನಿ. ಅದ್ರ ಜೊತೆಗೆ ಇನ್ನೊಂದು ಸ್ವಲ್ಪ ಮೊಗ್ಗು ಜಾಸ್ತಿ ಇರೋದನ್ನು ನೋಡಿಬಿಟ್ಟು ಒಂದು ತೊಗೊಂಡಿದ್ದೀನಿ ಮಲ್ಲಿಗೆ ಗಿಡನ. ಕಾಕಡ ಮಲ್ಲಿಗೆ ಹೂ ಬರುತ್ತಲ್ವ, ಸೊ ಅದನ್ನು ಒಂದು ಹುಡುಕ್ದೆ, ಅದು ಇರಲಿಲ್ಲ ಅವ್ರ ಹತ್ರ. ಹಂಗೆ ಕನಕಾಂಬ್ರಿ ಗಿಡ ನೋಡ್ತಾ ಇದ್ವಿ, ಅದನ್ನು ಅಷ್ಟೊಂದು ಚೆನ್ನಾಗಿರಲಿಲ್ಲ, ಯಾಕಂದರೆ ಒಂಥರ ಎಲ್ಲ ಎಲೆ ಎಲ್ಲ ಬತ್ತೋಗ್ಬಿಟ್ಟಿತ್ತು. ಹಾಗಾಗಿ ಬೇಡ ಅಂತಂದು ಸರಿ ಮಲ್ಲಿಗೆ ಗಿಡನೇ ತೊಗೊಳ್ಳೋಣ ಅಂತಂದು ಒಂದೆರಡು ಮಲ್ಲಿಗೆ ಗಿಡನೇ ತೊಗೊಂಡ್ವಿ. ಇದಾದರೆ ಸ್ವಲ್ಪ ಚೆನ್ನಾಗಿ ಬರುತ್ತೆ ಮಲ್ಲಿಗೆ ಹೂವು ಅಂತಂದು ತೊಗೊಂಡಿದ್ದೀವಿ. ನನಗೆ ಹೂವಿನ ಗಿಡ ಅಂದರೆ ತುಂಬ ಇಷ್ಟ. ನಾನು ಅದು ತೊಗೋಬೇಕು ಇದು ತೊಗೋಬೇಕು ಅಂತಂದು ತೋರಿಸ್ತಾ ಇದ್ದೆ. ನಮ್ಮ ಮನೆಯವರು ಸಾಕು ಒಂದೇ ತಗೋ ಅಂತಂದು ಹೇಳ್ತಾ ಇದ್ದಾರೆ. ನನಗೆ ಇನ್ನೊಂದು ಮಲ್ಲಿಗೆ ಗಿಡ ತೊಗೊಳ್ಳೋಣ ಅಂತಂದಿತ್ತು, ಯಾಕಂದರೆ ಹೂವು ಸ್ವಲ್ಪ ಜಾಸ್ತಿ ಬಿಟ್ಟರೆ ಚೆನ್ನಾಗಿರುತ್ತೆ ಅಂತಂದು. ಹಾಗೆ ದಾಸವಾಳ ಗಿಡನೂ ಅಷ್ಟೇ ಒಂದೇ ತೊಗೊಳ್ಳೋಣ ಅಂತ ಬಂದೆ. ನಂಗೆ ಅದು ಕಲರ್ ಕಲರ್ ದಾಸವಾಳ ಹೂವು ನೋಡಿ ಎರಡು ಮೂರು ಕಲರ್ ತೊಗೊಂಡೆ. ಹಾಗೆ ಮಲ್ಲಿಗೆ ಗಿಡದ ರೇಟ್ ನೋಡಿದೆ, ನಲ್ವತ್ತು ರೂಪಾಯಿಗೆ ಒಂದು ಗಿಡ ಅಂತ ಇತ್ತು. ಪರವಾಗಿಲ್ಲ, ಮಲ್ಲಿಗೆ ಗಿಡ ಸ್ವಲ್ಪ ಕಡಿಮೆ, ದಾಸವಾಳ ಗಿಡ ಸ್ವಲ್ಪ ರೇಟ್ ಜಾಸ್ತಿ. ಅರವತ್ತು ರೂಪಾಯಿಗೆ ಒಂದಿತ್ತು. ಯಾವ ಕಲರ್ ತೊಗೊಂಡ್ರು ಅರವತ್ತು ರೂಪಾಯಿಗೆ ಒಂದಂತ ಫಿಕ್ಸ್ ಮಾಡಿ ಇಟ್ಬಿಟ್ಟಿದ್ರು, ಏನು ಕಮ್ಮಿ ಎಲ್ಲ ಏನೂ ಇರಲಿಲ್ಲ. ಹಾಗೆ ಎರಡು ಮೊಗ್ಗಿರೋದನ್ನೇ ನೋಡಿಬಿಟ್ಟು ಎರಡು ಮಲ್ಲಿಗೆ ಹೂವು ತೊಗೊಂಡೆ. ನನ್ನ ಮಗಳು ಮಮ್ಮಿಗಾದರೆ ಕೊಡಿಸ್ತೀಯ, ನನಗೊಂದು ಮಗ್ಲಿ ಮಲ್ಲಿಗೆ ಗಿಡ ಕೊಡಿಸು ಪಾಪ ಅಂತಂದು ಹಠ ಮಾಡಿ ಅವಳೊಂದು ತೊಗೊಂಡ್ಲು. ಸೊ ಹಂಗಾಗಿ ಎರಡು ತೊಗೊಂಡಂಗಾಯಿತು. ಹಂಗೆ ಡಿಫ್ರೆಂಟ್ ಡಿಫ್ರೆಂಟಾಗಿರೋಂತಹ ಹೂಗಳೆಲ್ಲ ಇತ್ತು. ಸೊ ಅದನ್ನು ನೋಡ್ತಾ ಇದ್ದೆ. ದಾಸವಾಳ ಗಿಡದಲ್ಲೇ ಕಲರ್ ತುಂಬಾ ಚೇಂಜ್ ಇತ್ತು. ಒಂದು ಪಿಂಕ್ ಕಲರ್ ಇತ್ತು, ಒಂದು ರೆಡ್ ಕಲರ್ ಇತ್ತು. ಸೊ ಅದೇ ಸೇಮ್ ಒಂದೇ ಒಂದೇ ಥರ ಕಾಣಿಸೋದು, ಸ್ವಲ್ಪ ಲೈಟ್ ಕಲರ್ ಇತ್ತು ದಾಸವಾಳ ಗಿಡದಲ್ಲೂ. ಸೊ ರೆಡ್ ಕಲರೇ ತೊಗೊಳ್ಳೋಣ ಅಂತಂದು ರೆಡ್ ಕಲರ್ ಒಂದು ದಾಸವಾಳ ಗಿಡ ತೊಗೊಂಡೆ. ಹಾಗೆ ಇಲ್ಲೂ ಕೂಡ ಒಂದಷ್ಟು ಹೂವಿನ ಗಿಡಗಳೆಲ್ಲ ಇತ್ತು. ಸೊ ಅದರಲ್ಲಿ ನೋಡ್ತಾ ಇದ್ದೀನಿ.
ಇದು ನನ್ನ ಬಾಲ್ಕನಿಯಲ್ಲಿ ಇವೆರಡು.
ಹ್ಮ್ ಡೈಲಿ ನೀರು ಹಾಕ್ಬೇಕಾ?
ಎರಡು ದಿನಕ್ಕೊಂದ್ಸಲ ಹಾಕ್ಬೇಕು, ಡೈಲಿ ಯಾರು ಹಾಕ್ತಾರೆ?
ಹಾ, ಡೈಲಿ ಹಾಕ್ಬೇಕಂತ ನೀರು.
ಡೈಲಿ ಒಂದು ಸ್ವಲ್ಪ ಹಾಕ್.
ಇಲ್ಲ, ಡೈಲಿ ನೀರು ಹಾಕ್ತಾರೆ ಎಲ್ಲಕ್ಕೂ. ಓ ಸಾರಿ, ಪಾಟ್ ತಗೊಂಡ್ರಾ?
ನಂದದು ನಂದು
ಹ್ಞೂ, ನಿಂದು ನಂದು ಎರಡು ಒಂದ್ರಾಗೆ.
ಇಲ್ಲ.
ಎರಡು ಒಂದ್ರಾಗೆ ಹಾಕ್ಸಿರೋದು, ಮತ್ತೆ ನಾಲ್ಕಲ್ಲ ಅಲ್ಲಿ ಮನೆಗೆ ಹೋಗಿ.
ಎರಡು ಒಂದರಲ್ಲಿ ಆಯ್ತು.
ಹಂಗಂದ್ರ ಆ ಹೂವಿಂದು ನನ್ನ, ಅದು ನೀನು.
ಹ್ಞೂ ಆಯಿತು, ಹೂವಿನ ನಿಂದೆ ಮೊಗ್ಗಿರೋದು ನಂದು. ನಾಳೆ ಹೂ ಬಿಡುತ್ತದ. ಏ ನಿಂದು ನಾಳೆ ಒಣಗೋಗಿರುತ್ತೆ ಹೂವು.
ಮನೇಲಿ ಮಣ್ಣು ಕೂಡ ಇರಲಿಲ್ಲ, ಪಾಟೆಲ್ಲ ಖಾಲಿ ಆಗಿಬಿಟ್ಟಿತ್ತು. ಹಂಗಾಗಿ ಪಾಟ್ ತೊಗೊಂಡು ಅಲ್ಲೇ ಗಿಡನ ಹಾಕಿಸ್ಕೊಂಡು ಬಂದೆ. ಮಣ್ಣು ಕೂಡ ಅವರೇ ಹಾಕಿ ಈ ಥರ ಪಾಟಿಂಗ್ ಮಾಡಿಕೊಡ್ತಾರೆ. ಸೊ ಹಂಗಾಗಿ ಒಂದೆರಡು ಅಷ್ಟೇ ತೊಗೊಂಡೆ ಪಾಟು, ಉಳಿದಿರೋದೆಲ್ಲ ಚಿಕ್ಕ ಚಿಕ್ಕದಿತ್ತು. ಮನೇಲಿ ನೋಡಿಬಿಟ್ಟು ಯಾವುದಾದ್ರೂ ಪಾಟ್ ಖಾಲಿ ಇದ್ದರೆ ಹಾಕೋಣ ಅಂತಂದು ಹಾಗೆ ತೊಗೊಂಬಂದೆ. ಹಾಗೆ ಈ ಮನಿ ಪ್ಲ್ಯಾಂಟು ಆ ಕಡೆ ಸೈಡ್ ಇತ್ತಲ್ವ, ಸೊ ಇದನ್ನು ಈ ಕಡೆ ಬಾಗಿಲಿಗೆ ಹಾಕಿಸ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಕಾಣ್ತಾ ಇದೆ ಇವಾಗ. ಸೊ ನಮ್ಮ ಮನೆಯವರೆಲ್ಲ ದಾರ ಎಲ್ಲ ಕಟ್ಟಿ ಹಾಕ್ತಾಯಿದ್ದಾರೆ.
ನಿನಗೆ ಕೊಡೋದಲ್ಲ, ಸುಮ್ ಸುಮ್ಮನಿರಮ್ಮ.
ಅಂದರೆ ಅದಕ್ಕೆ ಗ್ರಿಪ್ ಬೇಕಲ್ವ, ಸೊ ಮೇಲೆ ಹೋಗೋದಕ್ಕೆ ಅದಕ್ಕೋಸ್ಕರ ದಾರ ಕಟ್ತಾ ಇದ್ದಾರೆ. ಈ ಮನಿ ಪ್ಲ್ಯಾಂಟು ನಮ್ಮಮ್ಮ ಕೊಟ್ಟಿದ್ದು, ತುಂಬ ಚಿಕ್ಕದಿತ್ತು ನಮ್ಮಮ್ಮ ಕೊಟ್ಟಾಗ. ಈಗ ನೋಡಿ ಎಷ್ಟು ಉದ್ದ ಬೆಳ್ಕೊಂಡಿದೆ ಅದು. ಮೇಲೆ ಹೋಗೋಕ್ಕೆ ಸರಿ ಹೋಗ್ತಾ ಇರಲಿಲ್ಲ ಆ ಕಡೆ ಸೈಡ್ ಇಟ್ಟಾಗ. ಸೊ ಹಂಗಾಗಿ ಈ ಕಡೆ ಬಾಗಿಲಿಗೆ ಹಾಕಿದ್ದೀನಿ. ಹಾಗೆ ಗಿಡಗಳನ್ನೆಲ್ಲ ಒಂದು ಸ್ವಲ್ಪ ಮಣ್ಣೆಲ್ಲ ಆಗಿತ್ತು, ಹಂಗಾಗಿ ಕ್ಲೀನ್ ಮಾಡ್ತಾಯಿದ್ದೀನಿ. ಈ ಥರ ಎಲ್ಲ ಸ್ಪ್ರೇ ತೊಗೊಂಬಿಟ್ಟು ಅದಕ್ಕೆ ನೀರು ಹಾಕ್ಕೊಂಬಿಟ್ಟು ಈ ಥರ ಎಲೆಗಳನ್ನೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಹೂವು. ಇದು ಪಿಂಕ್ ಕಲರ್ ಅಷ್ಟೇ ಬರುತ್ತೆ. ಈ ಕಡೆ ಪಿಂಕು ಎಲ್ಲ ಆರೆಂಜ್ ಎಲ್ಲ ಮಿಕ್ಸ್ ಆಗಿರುವಂಥದ್ದು ಒಂದು ದಾಸವಾಳ ಗಿಡ ತೊಗೊಂಡಿದ್ದೀನಿ. ಇದು ರೆಡ್ ಕಲರ್, ನಾಳೆ ಒಂದು ಹೂವು ಬಿಡುತ್ತೆ ಇದರಲ್ಲಿ. ನಾನು ನನ್ನ ಮಗಂಗೇನು ತೋರ್ಸೋದಕ್ಕೆ ಹೋಗಲ್ಲ, ಹೂವು ತಂದಿದ್ದೀನಿ ಗಿಡ ತಂದಿದ್ದೀನಿ ಅಂದರೆ ಎಲ್ಲ ಕಿತ್ತಾಕ್ಬಿಡ್ತಾನೆ ಅವನು. ಹಂಗಾಗಿ ನಾನು ರೂಮ್ ಹತ್ರ ಇರೋಂಥ ಬಾಲ್ಕನಿಯಲ್ಲಿ ಇಟ್ಕೊಂಡ್ಬಿಟ್ಟಿದ್ದೀನಿ. ಯಾಕಂದರೆ ಆ ಕಡೆ ಬಾಲ್ಕನಿ ಸ್ವಲ್ಪ ಓಪನ್ನೇ ಇರುತ್ತೆ ಯಾವಾಗಲೂ, ಹಾಲಲ್ಲಿರೋ ಡೈನಿಂಗ್ ಹಾಲಲ್ಲಿರೋಂಥ ಬಾಲ್ಕನಿ ಓಪನ್ ಇರುತ್ತಲ್ವ,
ಇಲ್ಲಿ ನೋಡಿ, ಪೌಡ್ರೆಲ್ಲ ತಗೊಂಡು ಏನೋ ಹಚ್ಚಿ ಇದು ಮಾಡ್ತಾರೆ ಒಂದೊಂದಕ್ಕೆ.
ಗೊತ್ತು ನನಗೆ ಅವಳು ಏನು ಮಾಡ್ತಾಳೆ.
ಹೋಗೋಗಿ ಕಿತ್ತಾಕ್ಬಿಡ್ತಾನೆ. ಹಂಗಾಗಿ
ಒಂದು ಪೌಡ್ರ್ ಇದೆ ಹಾಳಾಗುತ್ತೆ.
ಇದು ಯಾಕೆ ಇಟ್ರಿ ಕೋಲು ಚೆನ್ನಾಗಿಲ್ಲ ಅದು ಗಲೀಜು.
ರೂಮ್ ಬಾಲ್ಕನಿ ಯಾವಾಗಲೂ ತೆಗ್ದಿರಲ್ಲ, ನಾವು ಲಾಕ್ ಮಾಡಿಬಿಡ್ತೀನಿ ನಾನು.
ಅದು ಸ್ಟ್ರೆಂತಿಗೆ ಇಟ್ಟಿರೋದು ಈಗ.
ಅಂದರೆ ಜಾಸ್ತಿ ಓಡಾಡಲ್ಲ ಅಲ್ವಾ, ಸೊ ಹಂಗಾಗಿ ಎಲ್ಲ ಗಿಡಗಳನ್ನ ಆ ಕಡೆ ಶಿಫ್ಟ್ ಮಾಡ್ಕೊಂಡ್ಬಿಟ್ಟಿದ್ದೀನಿ.
ಇಟ್ಟಿಯ ಸರಿ ಚೆನ್ನಾಗಿ ಕಾಣ್ತದೆ.
ಈ ಕಡೆ ಸೈಡ್ ಏನೂ ಇಟ್ಕೊಂಡಿಲ್ಲ ಡೈನಿಂಗ್ ಹಾಲ್ ಬಾಲ್ಕನಿಯಲ್ಲಿ.
ಎಷ್ಟು ಗಲೀಜು ನೋಡಿ ಎಲೆ.
ಹಾಗೆ ಮನಿ ಪ್ಲ್ಯಾಂಟು ಕೂಡ ಒಂದು ಸ್ವಲ್ಪ ಧೂಳೆಲ್ಲ ಆಗಿತ್ತು, ಅದನ್ನು ಕೂಡ ಕ್ಲೀನ್ ಮಾಡಿಕೊಂಡೆ. ಪುದೀನ ಸೊಪ್ಪು ತುಂಬಾ ಬೆಳೆದಿತ್ತು, ಸೊ ಅದನ್ನು ಕ್ಲೀನ್ ಮಾಡಿಬಿಡೋಣ, ಯಾಕಂದರೆ ಒಳಗಡೆ ಎಲ್ಲ ಒಣಗೋಗ್ಬಿಟ್ಟಿತ್ತು, ಕಡ್ಡಿ ಎಲ್ಲ ಒಂಥರ ಕೊಳ್ತೋಗಿರೋ ಥರ ಆಗಿಬಿಟ್ಟಿತ್ತು ಮಧ್ಯ ಮಧ್ಯ. ಸೊ ಫ್ರೆಶ್ ಆಗಿರೋದೆಲ್ಲ ಕಟ್ ಮಾಡಿ ತಕ್ಕೊಂಬಿಟ್ಟು ಮತ್ತೆ ಹೊಸ್ದಾಗಿ ಬೆಳೆಯುತ್ತೆ ಅಂತಂದು ಕಟ್ ಮಾಡ್ಕೊತಾ ಇದ್ದೀನಿ. ಆ ಪುದೀನ ಗಿಡದ ಹತ್ರ ಹೋದರೆ ಎಷ್ಟು ಸ್ಮೆಲ್ ಬರ್ತಾಯಿತ್ತು ಅಂದರೆ, ಸುಮ್ಮನೆ ಹಿಂಗೆ ಮುಟ್ಟಿ ಹಿಂಗೆ ಕೈ ಸ್ಮೆಲ್ ನೋಡ್ಕೊಂಡ್ರೆ ಅಷ್ಟು ಘಮ ಘಮ ಅಂತ ಸ್ಮೆಲ್ ಬರೋದು ಪುದೀನ ಸ್ಮೆಲ್ಲು. ಸೊ ಮನೆಯಲ್ಲಿ ಬೆಳೆಸಿರೋದ್ರಿಂದ ಎಷ್ಟು ಫ್ರೆಶ್ ಆಗಿರುತ್ತೆ ಅಂದರೆ, ನೀವು ಅಡುಗೆಗೆ ಏನಾದರೂ ಒಂದು ನಾಲ್ಕೈದು ಎಲೆ ಹಾಕಿದರೂ ಸಾಕು, ಅಷ್ಟು ಚೆನ್ನಾಗಿ ಅನಿಸುತ್ತೆ ಸ್ಮೆಲ್ಲು. ಹಾಗೆ ಒಂದಷ್ಟು ಎಲೆಗಳನ್ನೆಲ್ಲ ಕಟ್ ಮಾಡ್ಕೊತಾ ಇದ್ದೀನಿ. ಎಲ್ಲೆಲ್ಲಿ ಚೆನ್ನಾಗಿದೆ ಅದನ್ನೆಲ್ಲ ಕಟ್ ಮಾಡ್ಕೊತಾ ಇದ್ದೀನಿ. ಎಳೆದನ್ನು ಕೂಡ ಬಿಡ್ತಾಯಿಲ್ಲ, ಯಾಕಂದರೆ ಪೂರ್ತಿ ಫುಲ್ ಕಟ್ ಮಾಡಿಬಿಡೋಣ, ಮತ್ತೆ ಹೊಸದಾಗಿ ಅದೇನು ಕೆಳಗಡೆ ಬೇರಿಂದನೇ ಗ್ರೋ ಆಗುತ್ತೆ ಪೂರ್ತಿ ಕಟ್ ಮಾಡಿಬಿಟ್ರೆ. ಹಾಗಾಗಿ ಅಷ್ಟು ಕಟ್ ಮಾಡಿಬಿಡೋಣ ಅಂತಂದು ಕಟ್ ಮಾಡ್ತಾಯಿದ್ದೀನಿ. ಈ ಪುದೀನ ಗಿಡ ಹಾಕ್ಕೊಂಡಾಗಿಂದ ನಾನು ಒಂದು ಐದರಿಂದ ಆರು ಸಲ ಪುದೀನನ ಕಟ್ ಮಾಡಿ ಯೂಸ್ ಮಾಡ್ಕೊಂಡಿದ್ದೀನಿ ಅಡುಗೆಗೆ. ಸೊ ಯಾವಾಗಾದರೂ ಒಂದು ಸಲ ಅಲ್ಲ ಯೂಸ್ ಮಾಡೋದು, ಹಾಗಾಗಿ ಈಗ ಒಂದು ಸಲ ಯೂಸ್ ಮಾಡಿದೆ ಅಂದರೆ ಮತ್ತೊಂದು ಹದಿನೈದು ದಿನಕ್ಕೆ ಆಲ್ರೆಡಿ ಬಂದುಬಿಟ್ಟಿರುತ್ತೆ. ಈ ಥರ ನಾನು ಯೂಸ್ ಮಾಡ್ಕೊತಾ ಇದ್ದೀನಿ ಪುದೀನ ಗಿಡನ. ತುಂಬ ಸಲ ಉಪಯೋಗ ಆಗಿಬಿಟ್ಟಿದೆ ಇದು. ಒಂದು ಸ್ವಲ್ಪ ಚಿಕ್ಕ ಪಾಟಲ್ಲಿ ಹಾಕ್ಕೊಂಡ್ರೆ ಸಾಕು, ನೀವು ಮನೆಯಲ್ಲಿ ನೀವು ಹದಿನೈದು ದಿನಕ್ಕೆ ಒಂದು ಸಲ ಯೂಸ್ ಮಾಡ್ತೀರಾ ಅಂದರೂ ಕೂಡ ತುಂಬ ಚೆನ್ನಾಗಿ ಬಂದುಬಿಟ್ಟಿರುತ್ತೆ ಗಿಡ. ನಮ್ಮ ಮನೆಯಲ್ಲಿ ಈಗ ಕಟ್ ಮಾಡಿರೋ ಗಿಡದಲ್ಲಿ ಒಂದು ಮುಷ್ಟಿಯಷ್ಟು ಬಂದಿದೆ ನೋಡಿ, ಇಷ್ಟಕ್ಕೊಂದು ಬಂದಿದೆ. ಇನ್ನು ಕವರಲ್ಲಿ ಕೂಡ ಎಕ್ಸ್ಟ್ರಾ ಇದೆ.
ಮಾತಾಡು ಏನಾರ.
ಸೊ ಅದನ್ನ ಹಾಕ್ಬಿಟ್ಟು pulav ಮಾಡಬೇಕು. ಈಗ ಈ ಕಡೆ ಇರೋದನ್ನು ತೆಗೆದ್ಬಿಟ್ಟು ಹೊರಗಡೆ ಇಟ್ಟಿದ್ದೀನಿ, ಅಂದರೆ ನಮ್ಮ ಬಾಲ್ಕನಿಯಲ್ಲಿ ಇಟ್ಕೊಂಡಿದ್ದೆ ಗಿಡಗಳನ್ನ ತೆಗೆದು ಮನೆ ಮುಂದ್ಗಡೆ ಇಟ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಕಾಣ್ತಾ ಇದೆ ಇವಾಗ ಒಂದು ಸ್ವಲ್ಪ. ಸೊ ಈ ಕಡೆ ಕಲ್ಲು ಹಾಕ್ಸಿದೀವಲ್ವ ಟೈಲ್ಸು, ಅಲ್ಲಿ ನಾನು ತುಳಸಿ ಗಿಡ ಇಟ್ಕೋಬೇಕು. ಸೊ ತುಳಸಿ ಗಿಡ ಹೊಸದು ತಂದಿಡೋಣ ಅಂತಂದು ಇನ್ನೂ ಇಟ್ಟಿಲ್ಲ, ಬಾಲ್ಕನಿಯಲ್ಲೇ ಇಟ್ಕೊಂಡಿದ್ದೀನಿ. ಈಗ ಪುದೀನ pulav ಮತ್ತು ಸೋಯಾ ಚಂಕ್ಸನ್ನು ಹಾಕ್ಬಿಟ್ಟು ಮಾಡ್ತಾಯಿದ್ದೀನಿ. ಅದಕ್ಕೆ ಏನೇನೆಲ್ಲ ಹಾಕಬೇಕು ಅಂದರೆ ಹಸಿ ಕೊಬ್ಬರಿ ತೊಗೊಂಡಿದ್ದೀನಿ, ಹಾಗೆ ಪುದೀನ ಸೊಪ್ಪು, ಹಾಗೆ ಕೊತ್ತಂಬರಿ, ಮೆಣಸಿನ್ಕಾಯಿ, ಹಾಗೆ ಕರಿಬೇವು, ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಏಲಕ್ಕಿ ಮತ್ತು ಸೋಂಪು ಕಾಳು ಇದಿಷ್ಟನ್ನು ಹಾಕ್ಬಿಟ್ಟು ಮಿಕ್ಸಿ ಮಾಡ್ಕೋಬೇಕಷ್ಟೇ. ತುಂಬ ಈಸಿಯಾಗಿ ಮಾಡ್ಕೋಬೋದು, ನಾರ್ಮಲ್ pulav ಹೆಂಗೆ ಮಾಡ್ತೀರೋ ಅದೇ ಥರನೇ. ಸೊ ಪುದೀನ ಸೊಪ್ಪು ಎಕ್ಸ್ಟ್ರಾ ಹಾಕಿದ್ದೀನಿ ಅಷ್ಟೇ. ಸ್ವಲ್ಪ ನೀರು ಹಾಕ್ಬಿಟ್ಟು ನುಣ್ಣಗೆ ಮಿಕ್ಸಿ ಮಾಡಿಕೊಂಡ್ರೆ ಆಯಿತು, ಮಸಾಲೆ ರೆಡಿ ಆಯಿತು. ನೋಡ್ತಾ ಇರ್ಬೋದು, ನಮ್ಮ ಮನೆಯಲ್ಲೇ ಬೆಳೆದಿರೋಂಥ ಪುದೀನ ಸೊಪ್ಪಿಂದ pulav ಮಾಡ್ತಾಯಿದ್ದೀನಿ. ಸೊ ಸಿಕ್ಕಾಪಟ್ಟೆ ಚೆನ್ನಾಗಿ ಬಂದಿತ್ತು ಸ್ಮೆಲ್ ಮಾತ್ರ. ಹಾಗೆ ಸೋಯಾ ಚಂಕ್ಸ್ನು ಕೂಡ ಹಾಕ್ತಾಯಿದ್ದೀನಿ. ಸೋಯಾ ಚಂಕ್ಸ್ ತುಂಬ ಇತ್ತು ಅಂತ ಫಸ್ಟ್ ಒಂದು ಪಾತ್ರೆಗೆ ಬಿಸಿನೀರು ಇಟ್ಕೊಂಡ್ಬಿಟ್ಟು ಅದಕ್ಕೆ ಎಷ್ಟು ಬೇಕಷ್ಟು ಸೋಯಾ ಚಂಕ್ಸನ್ನು ಹಾಕಿ ಒಂದು ಐದು ನಿಮಿಷ ಚೆನ್ನಾಗಿ ಕುದಿಸ್ಕೋಬೇಕು. ಚೆನ್ನಾಗಿ ಕುದಿಸ್ಕೊಂಡ್ಮೇಲೆ ಅದನ್ನು ತೆಗೆದ್ಬಿಡಬೇಕು, ಆ ನೀರಿಂದ ತೆಗೆದ್ಬಿಟ್ಟು ಮತ್ತು ತಣ್ಣೀರಲ್ಲಿ ವಾಶ್ ಮಾಡಬೇಕು. ಅದನ್ನು ತಣ್ಣೀರಲ್ಲಿ ವಾಶ್ ಮಾಡಿ ಆದಮೇಲೆ ಸ್ಕ್ವೀಸ್ ಮಾಡಬೇಕು. ಅದೇನು ನೀರಿರುತ್ತೆ ಎಕ್ಸ್ಟ್ರಾ ವಾಟರ್ನೆಲ್ಲ ಸ್ಕ್ವೀಸ್ ಮಾಡಿದ್ರೆ ನಿಮಗೆ ಸೋಯಾ ಚಂಕ್ಸ್ ಅಡುಗೆ ಹಾಕ್ಕೊಳ್ಳೋಕ್ಕೆ ರೆಡಿ ಆಗುತ್ತೆ. ನಾನು ಇಷ್ಟಿಷ್ಟು ದೊಡ್ಡದೆಲ್ಲ ಹಾಕಲ್ಲ, ನನ್ನ ಮಕ್ಕಳು ತಿನ್ನಲ್ಲ ಅಂತಂದು ಚಿಕ್ಕ ಚಿಕ್ಕದನ್ನು ಕಟ್ ಮಾಡಿ ಹಾಕ್ತಾಯಿದ್ದೀನಿ. ನಮಗೂ ಕೂಡ ದೊಡ್ಡ ದೊಡ್ಡ ಸೋಯಾ ಚಂಕ್ಸ್ ತಿನ್ನೋಕ್ಕೆ ಇಷ್ಟ ಆಗಲ್ಲ, ಹಾಗಾಗಿ. ಆಮೇಲೆ ಒಗ್ಗರಣೆಗೆ ಅಂತಂದು ನಾನು ಕುಕ್ಕರ್ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ಮೂರಿಂದ ನಾಲ್ಕು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡ್ಬಿಟ್ಟು ಸಾಸಿವೆ, ಜೀರಿಗೆ, pulav ಎಲೆ ಇದಿಷ್ಟನ್ನು ಹಾಕ್ಬಿಟ್ಟು ಫಸ್ಟು ಫ್ರೈ ಮಾಡ್ಕೊತಾ ಇದ್ದೀನಿ. ಅದಾದಮೇಲೆ ಈರುಳ್ಳಿನ ಹಾಕ್ತಾಯಿದ್ದೀನಿ. ಈರುಳ್ಳಿನೂ ಕೂಡ ಉದ್ದಕ್ಕೆ ಹೆಚ್ಚಿಟ್ಕೊಂಡಿದ್ದೆ. ಅದಾದಮೇಲೆ ಬಟಾಣಿ ಕಾಳು, ನೆನೆಸಿರೋಂಥ ಬಟಾಣಿ ಕಾಳನ್ನ ಹಾಕ್ಬಿಟ್ಟು ಫ್ರೈ ಮಾಡ್ಕೊತಾ ಇದ್ದೀನಿ. ಯಾವ ತರಕಾರಿ ಬೇಕೆಲ್ಲ ತರಕಾರಿನೂ ಕೂಡ ನೀವು ಯೂಸ್ ಮಾಡ್ಕೋಬೋದು. ನಾನಿಲ್ಲಿ ಕ್ಯಾರೆಟು, ಬೀನ್ಸು, ಆಲೂಗಡ್ಡೆ ಇದಿಷ್ಟನ್ನು ಕೂಡ ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದೆಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ನಾವೇನು ರುಬ್ಬಿಟ್ಕೊಂಡಿರ್ತೀವಲ್ವ ಮಸಾಲೆ, ಅದನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಹಾಗೆ ಸ್ವಲ್ಪ ಉಪ್ಪನ್ನು ಕೂಡ ಹಾಕ್ತಾಯಿದ್ದೀನಿ. ತರಕಾರಿ ಬೇಗ ಬೇಯುತ್ತೆ ಅನ್ನೋದಕ್ಕೋಸ್ಕರ ಸ್ವಲ್ಪ ಉಪ್ಪನ್ನು ಹಾಕ್ಬಿಟ್ಟು ಫ್ರೈ ಮಾಡ್ಕೊತಾ ಇದ್ದೀನಿ. ಅರಶಿನ ಬೇಕಿದ್ದರೆ ಹಾಕ್ಕೋಬೋದು, ನಾನಿಲ್ಲಿ ಅರಶಿನ ಏನೂ ಹಾಕ್ತಾಯಿಲ್ಲ, ಪುದೀನ pulav ಅಲ್ವಾ, ಸೊ ಆಲ್ಮೋಸ್ಟ್ ಕಲರ್ ಬಂದಿರುತ್ತೆ. ಈಗ ನಾನು ಕಟ್ ಮಾಡ್ಕೊಂಡಿರೋಂತಹ ಸೋಯಾ ಚಂಕ್ಸ್ನ ಕೂಡ ಹಾಕ್ಕೊತಾ ಇದ್ದೀನಿ.
ಹಾಗೆ ಎರಡು ಟೊಮೊಟೊನ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ತರಕಾರಿ ಎಲ್ಲ ಚೆನ್ನಾಗಿ ಬೆಂದು ಆಯಿಲು ಬಿಡುತ್ತೆ. ಸೊ ಅಲ್ಲಿವರೆಗೂ ಕೂಡ ನೀವು ಫ್ರೈ ಮಾಡ್ಕೋಬೇಕು. ಅದಾದಮೇಲೆ ಅಕ್ಕಿನ ತೊಳೆದಿಟ್ಕೊಂಡಿದ್ದೆ, ಒಂದೂವರೆ ಗ್ಲಾಸಷ್ಟು ಅಕ್ಕಿನ ಇಟ್ಕೊಂಡಿದ್ದೀನಿ. ಅದಕ್ಕೆ ಎರಡರಷ್ಟು ನೀರನ್ನು ಹಾಕಿಬಿಟ್ಟು ಮಿಕ್ಸ್ ಮಾಡಬೇಕಾಗುತ್ತೆ. ಹಾಗೆ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪನ್ನು ನೋಡಿಬಿಟ್ಟು ಹಾಕಿ, ಮತ್ತು ನಾನು ವಿಜಿಲ್ ಹಾಕ್ತೇನೆ. ನಾನಿಲ್ಲಿ ಕುದಿಸ್ಕೊಂಡು ಮತ್ತೆ ಒಂದು ಸಲ ಮಿಕ್ಸ್ ಮಾಡಿಬಿಟ್ಟು ಆದಮೇಲೆ ನಾನು ವಿಜಿಲ್ನ ಹಾಕ್ತಾಯಿದ್ದೀನಿ. ಹಾಗೆ ಎರಡು ವಿಜಿಲ್ನ ಕೂಗಿಸ್ಕೋಬೇಕು. ಎರಡು ವಿಜಿಲ್ ಆದಮೇಲೆ ನಾನು ಅದನ್ನು ತೆಗೆದು ನೋಡ್ತಾ ಇದ್ದೀನಿ. ಸೊ pulav ಪರ್ಫೆಕ್ಟಾಗಿ ರೆಡಿಯಾಗಿದೆ. ಮಕ್ಕಳಿಗೆ ಅಂದರೆ ಸ್ವಲ್ಪ ಮೆತ್ತಗೆ ಬೇಕು ಅಂದರೆ ಇನ್ನೂ ಸ್ವಲ್ಪ ಜಾಸ್ತಿ ನೀರು ಹಾಕ್ಕೋಬೋದು. ಸೊ ಇದನ್ನು ಒಂದ್ಸಲ ನೀಟಾಗಿ ಮಿಕ್ಸ್ ಮಾಡಬೇಕಾಗುತ್ತೆ. ಎಲ್ಲ ಮಸಾಲೆ ಎಲ್ಲ ಸ್ವಲ್ಪ ಮೇಲ್ಗಡೆ ಬಂದು ನಿಂತ್ಕೊಂಡ್ಬಿಟ್ಟಿರುತ್ತೆ. ಹಾಗಾಗಿ ಪಾತ್ರೆಯಲ್ಲಿ ಮಾಡೋದಾದರೆ ಈ ಥರ ಏನೂ ಆಗಲ್ಲ, ಆಲ್ಮೋಸ್ಟ್ ಎಲ್ಲ ನೀಟಾಗಿ ಮಿಕ್ಸ್ ಆಗಿರುತ್ತೆ. ಕುಕ್ಕರಲ್ಲಿ ಮಾಡೋದಾದರೆ ಈ ರೀತಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಸೊ ನೋಡಿದ್ರಲ್ವ ಮನೆಯಲ್ಲೇ ಪುದೀನನ ಯಾವ ರೀತಿ ನಾನು ಗ್ರೋ ಮಾಡಿದ್ದೆ. ಸೊ ಅದರಿಂದ ನಾನು ಪುದೀನ ಸೋಯಾ ಚಂಕ್ಸ್ ಪಲಾವ್ನ ಕೂಡ ಮಾಡಿದ್ದೀನಿ. ತುಂಬಾ ಟೇಸ್ಟಿಯಾಗಿ ಬಂದಿತ್ತು. ಸೊ ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ. ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಇದೇ ರೀತಿಯ ಇನ್ನಷ್ಟು ವೀಡಿಯೋಸ್ ಬೇಕು ಅಂತಂದರೆ ನಮ್ಮ ಚಾನಲ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.